ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲಿಗೆ welcome ಮಾಡ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ನಾವಿವತ್ತು ಮನೆಯಲ್ಲಿ ರಾಗಿ ಮುದ್ದೆಯನ್ನು ಮಾಡ್ಕೊಳ್ತಿದ್ದೀವಿ. ಹೆಲ್ದಿ ಫುಡ್, ಡಯಟ್ ಫುಡ್ ಅಂತಲೇ ಹೇಳ್ಬೋದು. ಸೌದೆ ಒಲೆಯಿಂದ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅಮ್ಮನ ಮನೇಲಿ ಇದ್ದೀವಲ್ಲ, ಅಲ್ಲಿ ಸೌದೆ ಒಲೆ ಎಲ್ಲ ಇದೆ. ನಾವು ಊರ ಕಡೆ ಅಸ್ತ್ರ ಒಲೆ ಅಂತ ಕೂಡ ಕರಿತೀವಿ. ಅರ್ಧ ಲೀಟ್ರಷ್ಟು ನೀರನ್ನು ತಗೊಂಡಿದ್ದಾರೆ. ಹಾಗೆ ಸ್ವಲ್ಪ ಅನ್ನವನ್ನು ಕೂಡ ಹಾಕ್ಕೊಳ್ತಾರೆ. ಅನ್ನ ಹಾಕೋದ್ರಿಂದ ಮುದ್ದೆ ಗಂಟಾಗಲ್ಲ ಅಂತ ಅನ್ನವನ್ನು ಹಾಕ್ಕೊಳ್ತಾರೆ. ಕಲ್ಲುಪ್ಪು ಕೂಡ ಹಾಕ್ಕೊಂಡು ಒಲೆಯಲ್ಲಿ ಇಟ್ಕೋತಾ ಇದ್ದೀವಿ. ಸೌದೆ ಒಲೆಯಲ್ಲಿ ನೀವು ಏನೇ ಅಡುಗೆ ಮಾಡಿ ತುಂಬಾ ರುಚಿಯಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ ಅಂತ ಹೇಳ್ಬೋದು. ಇದೆಲ್ಲ ಮಾಡೋದಕ್ಕೆ ನೋಡೋದಕ್ಕೂ ತುಂಬಾ ಖುಷಿಯಾಗುತ್ತೆ. ನಾವು ತುಂಬ ಚಿಕ್ಕವರಿದ್ದಾಗಿಂದನೂ ಒಲೆ ಅಡುಗೆ ತುಂಬಾ ತಿಂದಿದ್ದೀವಿ. ಅವಾಗೆಲ್ಲ ಒಲೆನೇ, ಅದಾದ ನಂತರ ನಮಗೆ ಗ್ಯಾಸ್ ಎಲ್ಲ ಬಂದಿದ್ದು ಅಂತ ಹೇಳ್ಬೋದು. ಆ ನಂತರ ನೀರು ಚೆನ್ನಾಗಿ ಕಾದ ಮೇಲೆ ಈ ಥರ ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾರೆ. ಆ ನಂತರ ಒಂದು ದೊಣ್ಣೆಯನ್ನು ಈ ಥರ ಹಾಕಿ ಇಡ್ತಾರೆ. ದೊಣ್ಣೆ ಹಾಕೋದ್ರಿಂದ ಹಿಟ್ಟು ಉಕ್ಕಿ ಮೇಲೆ ಬೀಳೋದಿಲ್ಲ ಅನ್ನೋ ಕಾರಣಕ್ಕೆ ಅದರೊಳಗಡೆನೆ ಕುದೀತಾ ಬೇಯ್ತಾ ಇರತ್ತೆ ರಾಗಿ ಹಿಟ್ಟು. ಹಾಗಾಗಿ ಈ ಥರ ಒಲೆಯಲ್ಲಿ ತುಂಬಾ ಉರಿ ಜಾಸ್ತಿ ಇರುತ್ತೆ, ಅಂದರೆ ಹಿಟ್ಟು ತುಂಬಾ ಆಗುತ್ತೆ. ಹಾಗಾಗಿ ಕೆಲವೊಮ್ಮೆ ಹಿಂದೆಗೂ ತೆಗೆದು ಇಟ್ಕೊಳ್ತಾರೆ ಮಮ್ಮಿ. ಅಲ್ಲಿ ಕೂಡ ಕ್ಲೀನಾಗಿ ಬೆಂಕಿ ಬರುತ್ತೆ. ಈ ಒಲೆನಲ್ಲಿ ಮೂರು ಕಂಡಿ ಇದೆ, ಅಂದರೆ ಮೂರಲ್ಲೂ ಚೆನ್ನಾಗಿ ಬೆಂಕಿ ಬರುತ್ತೆ. ಒಂದು ಕ್ಲೋಸ್ ಮಾಡಿದ್ರೆ ಇನ್ನೊಂದಕ್ಕೆ ಹೋಗುತ್ತೆ, ಜೊತೆ ಜೊತೆಲೆ ಮೂರು ಅಡುಗೆ ಮಾಡ್ಕೋಬಹುದು ಹಾಗಿರುತ್ತೆ. ಹಿಂಗೆ ಇಟ್ಟು ಈ ಕಡೆ ಬೇಯಿಸ್ಕೊಳ್ತಾ ಇದ್ದಾರೆ ನೋಡಿ ಈ ಥರ. ನಂತರ ತುಂಬಾ ಕತ್ಲು ಅನ್ನಿಸ್ತು. ವಿಡಿಯೋ ಮಾಡ್ಕೊಳ್ತಿದ್ವಲ್ಲ, ಸ್ಟವ್ ಮೇಲೆ ತೊಗೊಂಬಂದು ಇಟ್ಕೊಂಡು ಮಾಡ್ಕೊಳ್ಳೋಣ, ವಿಡಿಯೋಗೋಸ್ಕರ ಅಲ್ಲ ಅಂತ ತೊಗೊಂಬಂದ್ವಿ. ಆಲ್ಮೋಸ್ಟ್ ಬೆಂದಿದೆ ಸೌದೆ ಒಲೆನಲ್ಲೇ. ಈ ಥರ ಚೆನ್ನಾಗಿ ಕುದೀತಾ ಇದೆ ಹಿಟ್ಟು. ರಾಗಿನ ತುಂಬಾ ಚೆನ್ನಾಗಿ ಬೇಯಿಸ್ಬೇಕು, ಇಲ್ಲ ಅಂದರೆ ಸ್ಟಮಕ್ ಪೇನ್ ಆ ಥರ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿ ಕುದೀತಾ ಇದೆ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ, ಹಾಗೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ thank you so much. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೂಡ ಕೇಳ್ಕೊಳ್ತೀನಿ ನಿಮ್ಮಲ್ಲಿ. ನಂತರ ಹಿಟ್ಟನ್ನು ಕೆಳಗಡೆ ಇಟ್ಕೊಂಡು ಒಂದು ಬಟ್ಟೆಯನ್ನು ಈ ಥರ ಇಟ್ಕೊಳ್ತಾರೆ, ಯಾಕಂದರೆ ತುಂಬ ಹೀಟ್ ಇರುತ್ತಲ್ಲ ಪಾತ್ರೆ, ಅದು ಕಾಲು ಸುಟ್ಬಿಡುತ್ತೆ ಅಂತ ಸಪೋರ್ಟ್ ತೊಗೊಂಡು ಈ ಥರ ಮಂತಿಂದ, ಅಂದರೆ ರಾಗಿ ಮುದ್ದೆ ಮಾಡ್ತಾರಲ್ಲ ಸ್ಟಿಕ್ಕಿಂದ ಈ ಥರ ಚೆನ್ನಾಗಿ ತಿರುಗಿಸ್ಕೋಬೇಕು. ಹುಡಿ ಕೆಲವೊಂದು ಕಡೆ ಹಾಗೆ ಇರುತ್ತೆ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಂತರ ಮತ್ತೊಮ್ಮೆ ಸ್ಟೌವಲ್ಲಿ ಇಟ್ಟು ಒಂದು ಫೈವ್ ಟು ಟೆನ್ ಮಿನಿಟ್ಸು ಸಿಮ್ಮಲ್ಲಿಟ್ಟು ಮತ್ತೆ ಲಿಡ್ಡನ್ನು ಮುಚ್ಚಿ ಬೇಯಿಸ್ಕೊಳ್ತಾರೆ. ನಂತರ ಮತ್ತೆ ತೆಗೆದು ಈಗ ಮುದ್ದೆಯನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಚೆನ್ನಾಗಿ ಮುದ್ದೆ ಹಿಟ್ಟು ಬೆಂದಿದೆ, ಚೆನ್ನಾಗಿ ಈ ಥರ ತಿರುಗಿಸ್ಕೊಳ್ಳೋಣ. ಹಾಗೆ ಮುದ್ದೆ ಅಂತೂ ತುಂಬಾ ಹೆಲ್ದಿ ಫುಡ್ ಅಂತ ಹೇಳ್ಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಲ್ಲರೂ ಮುದ್ದೆ ಒಂದು ಹೊತ್ತಾದರೂ ತಿಂದೇ ತಿಂತಾರೆ ಹಳ್ಳಿ ಕಡೆ. ಹಾಗಾಗಿ ಹಳ್ಳಿ ಜನ ತುಂಬ ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿರ್ತಾರೆ. ಪಾಪ ಅವರ ಮನೆಯಲ್ಲಿ ತುಂಬ ಕೆಲಸಗಳನ್ನು ಅವರೇ ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಈಗಂತೂ ಕೆಲವೊಂದು ಹೆಲ್ತ್ ಕಾನ್ಷಿಯಸ್ಸಿಂದ ಸಿಟಿ ಕಡೆನೂ ಎಲ್ಲರೂ ಮಧ್ಯಾಹ್ನದ ಹೊತ್ತು ಮುದ್ದೆನ ಯೂಸ್ ಮಾಡ್ತಾರೆ. ಮುದ್ದೆ, ಬಸ್ಸಾರು ಎಲ್ಲ ಒಳ್ಳೆ ಕಾಂಬಿನೇಷನ್. ಹಾಗೆ ಚಿಕನ್ನು, ಫಿಶ್ ಸಾಂಬಾರು ಜೊತೆ ಎಲ್ಲ ಮುದ್ದೆ ತುಂಬಾ ರುಚಿಯಾಗಿರುತ್ತೆ. ಹೀಗೆ ಮುದ್ದೆನ ನಮ್ಮಮ್ಮ ಮಾಡಿಕೊಡ್ತಾ ಇದ್ದಾರೆ. ನೋಡಿ, ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನಾವಿವತ್ತು ಮುದ್ದೆಗೆ ಕೋಳಿ ಸಾಂಬಾರನ್ನು ಮಾಡ್ಕೊಂಡಿದ್ವಿ. ತುಂಬ ರುಚಿ ರುಚಿಯಾಗೇ ಇರುತ್ತೆ ನಾನ್ ವೆಜ್ ಮುದ್ದೆಗೆ. Thanks for watching.